Same spot boys, Ganesha hotel. ನಮ್ಮ ಮಹಾರಾಷ್ಟ್ರ ರೈಡ್ ನೋಡಿರೋರಿಗೆ ಗೊತ್ತಿರುತ್ತೆ. ಈ ಆ್ಯಕ್ಟಿವಾ ನಿಂತೈತಲ್ಲ, ಇಲ್ಲಿ ನಿಲ್ಸಿದ್ವಿ ಆ್ಯಕ್ಚುಲಿ ಚಾರ್ಲಿನ ಜಸ್ಟ್ 2 ಮಂತ್ಸ್ ಬ್ಯಾಕು. ಸೊ ಇವಾಗ ನಮ್ಮ ಅರ್ಜುನನಲ್ಲಿ ಬಂದಿದ್ದೀವಿ. ಬನ್ನಿ ಊಟ ಮಾಡ್ಕೊ ಬರೋಣ.
ಎಷ್ಟು ಏನ್ ಆಗೈತೆ ನೋಡಿ ಡ್ಯಾಡಿ ಅದು.
ಹೌದು, ಸ್ಕಿನ್ ಟೈಪು ಅಲ್ಲಿ ಅಲ್ಲ, ರಿಂಕಲ್ಸ್ಗಿಂತ ಹೊಟ್ಟೆ ಹತ್ರ ನೋಡು ಹಂಗೆ ಕಾಣಿಸುತ್ತೆ ಅಲ್ಲ.
ಸ್ಕಿನ್ ಟೈಪು ಮೂಗು ನೋಡಿ, ಮೂಗು ಹೌದು, ಮೂಗು ನೋಡಿ.
ಹೌದು,
ಸೊನ್ನೆ ಚುಚ್ಕೊಳ್ತವೆ, ಇರುತ್ತೆ, ಅದು ಬಿಟ್ಟು.
ಹಾಂ, ಅದೇ ಗೊಣ್ಣೆ ಮಾಡಿದ್ರೆ ಸರಿ ಆಗುತ್ತೆ. ಚಲೆ ಬನ್ನಿ ಬಾಯ್ಸ್, ಊಟ ಆದ್ಮೇಲೆ ಸಿಗ್ತೀನಿ ನಾನು. ಹಲೋ ಹಲೋ, ಇವಾಗ ಇನ್ನೇನು ಹುಬ್ಳಿ ಬೆಳಗ್ಗೆ 4 ಗಂಟೆ. ಹೌದು, ಹಾಂ, ಓಕೆ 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 ಅಂದೆ. ಹಾಂ, ಎಲ್ಲಿದ್ದೀರಾ ನೀವು? ಸರಿ ಸರಿ ಆಯಿತು ಅತಿ. ಸೊ ಊಟ ಆಯಿತು ಬಾಯ್ಸ್. ಯಪ್ಪ ಬಿಸಿಲೇನು ಹೊಡಿತೈತ್ರಿ ಇವಾಗ. ಒಳ್ಳೆ ಊಟ ಆಗಿರೋದಕ್ಕೂ ನಮಗೆ ಈ ಬಿಸಿಲಿಗೂ. ಏನು ಚರಂಡಿನ ಇದು?
ಚರಂಡಿ ನಡುವೆ.
ಕ್ರೇಜಿ ಕಾಂಬಿನೇಷನ್ ಆಯ್ತದೆ ಬಾಯ್ಸ್. ಇವಾಗ ಇಲ್ಲಿ ಪವರ್ ಇಲ್ಲ ಅಂದರು, ಸೊ ಮುಂದೆ ಇದೆ ಅಂದರು ಪವರು, ಅಲ್ಲಿ ಹಾಕ್ಸೋಣ ಅಂತ ಪೆಟ್ರೋಲ್ ಹಾಕ್ಸ್ದೆ ಹೋಗ್ತಾ ಇದ್ವಿ. ಫಸ್ಟು ಫ್ಯೂಯಲ್ ರಿಸರ್ವ್ ಬಂದೈತೆ ಆಫ್ಟರ್ 381 ಕಿಲೋಮೀಟರ್ಸ್. ಬೆಂಗಳೂರಿಂದ ಪೆಟ್ರೋಲೇ ಹಾಕ್ಸಿಲ್ಲ ಇಲ್ಲಿಗೆ, ಬೆಂಗಳೂರಲ್ಲಿ ಹಾಕ್ಸ್ಕೊಂಬಂದಿದ್ದು. ಸೊ ಇನ್ನೂ ಫ್ಯೂಯಲ್ ರೇಂಜು 100 ಕಿಲೋಮೀಟ್ರ್ ತೋರಿಸ್ತೈತೆ. ಫುಲ್ಲು ಎಕಾನಮಿ ರೈಡರ್ನ ಇವತ್ತು, ಎಕಾನಮಿ ರೈಡರ್. ಒಳ್ಳೆ ತಾಲಿ ತಗೊಂಡಿದ್ವಿ ಆ್ಯಕ್ಚುಲಿ. ಮಹಾರಾಷ್ಟ್ರ ಬಂದಿದ್ದಾಗ ಇಲ್ಲೇ ತಿಂದಿದ್ವಿ ಅಂದಿದ್ನಲ್ಲ, ಸೇಮ್ ತಾಲಿ. ಒಂದು ಚಪಾತಿ ಊಟ, ಒಂದು ರೊಟ್ಟಿ ಊಟ, ಸಖತ್ತಾಗಿತ್ತು. ಸೊ ತಿನ್ಕೊಂಡು ಇವಾಗ ಹೋಯ್ತಾ ಇದ್ದೀವಿ. ಅಯ್ಯೋ ಸುಸ್ತಾಯ್ತೈತೆ, ಉಸಿರಾಡೋಕ್ಕಾಯ್ತಾ ಇಲ್ಲ, ಆ ಥರ ತಿಂದ್ಬಿಟ್ವಿ. ಇಲ್ಲಿಂದ ಬರೋಬ್ಬರಿ 4 ಅವರ್ ತೋರಿಸ್ತೈತೆ ಬಾಯ್ಸ್. ಅಲ್ಲ 4.75 ಅವರ್ ತೋರಿಸ್ತೈತೆ ಬರೀ 200 ಕಿಲೋಮೀಟರ್ಸಿಗೆ. ರೋಡ್ ಹೆಂಗೈತೋ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ, ಆಗಿದ್ದಾಗಲಿ ಅಂತ ಹೋಯ್ತಾ ಇರೋದೆ. 6 ಗಂಟೆ, ಸಂಜೆ 6 ಗಂಟೆಗೆ ಹೋಯ್ತೀವಿ ಅಂತ ತೋರಿಸ್ತಾ ಇರೋದು, ನೋಡುವ.
ಇವಾಗ ನೋಡಿ ಬಾಯ್ಸ್, ನಮ್ಮ ಅರ್ಜುನನ ರಿಯಲ್ ಪವರ್ ಗೊತ್ತಾಗೋದು ಇವಾಗ. ಯಾಕೆ ಹೇಳಿ, ರೋಡ್ ಎಷ್ಟು ಖರಾಬಾಗೈತೆ ಗೊತ್ತಾ? ನೋಡಿ, ಹಿಂಗೆ ಸ್ವಲ್ಪ ದೂರ ಚೆನ್ನಾಗಿರುತ್ತೆ, ಸ್ವಲ್ಪ ದೂರ ಫುಲ್ಲು ಗುಂಡಿ ಕೊಟ್ರು. ಅದಾದಮೇಲೆ ಈ ಲಾರಿಗಳು ಬೇರೆ ಫುಲ್ಲು ಧೂಳು. ನೋಡಿ, ನಾವೇ ಹಿಂಗೆ ಎಗರಿಸ್ಕೊಂಡು ಹೋಯ್ತಾ ಇರೋದೆ. ಇಲ್ಲಿಂದ ಇದಕ್ಕೆ ಗುರು 4 ಅವರ್ ತೋರಿಸ್ತಾ ಇರೋದು, ಬರೀ 180 ಕಿಲೋಮೀಟರ್ಗೆ. ಈ ಥರ ರೋಡಿದ್ರೆ ಯಾ ನನ್ನ ಮಗ ತಾನೇ ಹೋಯ್ತಾನೆ ಸಾರ್. ಅಣ್ಣ ಮಣ್ಣು ಥು, ಮಣ್ಣು ಅಂತೀವಿ ನೋಡು, ಏನಂತಾರೆ ಇದಕ್ಕೆ, ವೈಟಿಗೆ ಏನೋ ಅಂತಾರಲ್ಲ ಬಾಯ್ಸ್, ಮರ್ತೋಗ್ಬಿಟ್ಟೈತಲ್ಲ. ಇದಕ್ಕೇನೋ ಅಂತಾರಲ್ಲ, ವೈಟ್ ಸ್ಯಾಂಡ್ ಅಲ್ಲ, ಏನೋ ಅಂತಾರೆ ಕಣ. ಥೋ ಹೋಲಿ ಬಿಡತ್ತಾಗೆ, ಅದು ಮಧ್ಯಾಹ್ನ ಊಟ ಆಯ್ತಲ್ಲ, ನೆನಪಾಗಲ್ಲ ಅವು ಅದೇನು ಅಂತ. ನಮ್ಮ ಅರ್ಜುನಂಗೆ ಫಸ್ಟ್ ರೈಡಲ್ಲೇ ಎಲ್ಲ ಥರ ಎಕ್ಸ್ಪೀರಿಯನ್ಸು ಬಾಯ್ಸ್. ಏನು ಹೇಳಿ, ಎಲ್ಲ ಥರ ಆಫ್ ರೋಡ್ ಗಿಫ್ ರೋಡ್ ಎಲ್ಲ ಸಿಕ್ಬಿಡ್ತು ಇಷ್ಟರಲ್ಲಿ. ಹುಬ್ಳಿಯಿಂದ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ರೋಡ್ ಚೆನ್ನಾಗಿಲ್ಲ, ಸೊ ಮುಂದಕ್ಕೆ ಹೆಂಗೈತ ನೋಡೋಣ. ಯಾಕೆ ಹಿಂಗೆ ಸಣ್ಣ ಸಣ್ಣ ನಂಪ್ ಹಾಕವ್ರೆ ಅಂತ. ದೇವ್ರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನೈಸ್, ಇಲ್ಲೊಂಥರ ಚೆನ್ನಾಗೈತೆ ಇವಾಗ ತಂಪಾಗಿ. ಈ ಗೋವಾಗೂ ನಮಗೂ ಗೊತ್ತಲ್ಲ ಸ್ಪೀಡ್ ಲಿಮಿಟು, ಎಲ್ಲಿ ಪೊಲೀಸ್ ಇರ್ತಾರೋ ಹೇಳೋಕ್ಕಾಗಲ್ಲ, ನಿಧಾನಕ್ಕೆ ಹೋಗ್ಬೇಕು ನೋಡ್ಕೊಂಡು.
ಸತತ 10 ಅವರ್ಸ್ ರೈಡ್ ಮಾಡಿದ್ಮೇಲೆ ನಮ್ಮ ಪರಿಸ್ಥಿತಿ ಹೆಂಗಿತ್ತಪ್ಪ ಅಂದರೆ, ಸೊ ಯಾಕಾರು ಬ್ರೇಕಿಂಗ್ ಪೀರಿಯಡಲ್ಲಿ ಗಾಡಿನ ಲಾಂಗ್ ರೈಡ್ ತಗೊಂಡು ಬಂದ್ವಪ್ಪ ಅನ್ನೋ ಥರ ಇತ್ತು. ಸೊ ಈ ಸ್ಪೀಡ್ ಲಿಮಿಟ್ನ 60-70 ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಈ ಥರ ಲಾಂಗ್ ರೈಡ್ಸಲ್ಲಿ it's very difficult. So ಯಾರಾದರೂ ಟ್ರೈ ಮಾಡೋದಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ನಮ್ಮ ಫೀಲ್.
ಎಷ್ಟು ಎತ್ತರ ಹೋಗಿದ್ದೆ ಗೊತ್ತಾ ನಾನು?
ಹೇ, ಇಲ್ಲೇ ಇದೆಯಾ, ಸುಳ್ಳು ಹೇಳ್ಬೇಡ.
ನಿಜ ನಿಜ, ನಿನ್ಗಿಂತ ಎತ್ತರ ಹೋಗಿದ್ದೆ ನಾನು.
ಏನು ಕ್ರೇಜಿ ಆಗೈತೆ ನೋಡಿ ಬಸ್ ಇವಾಗ ರೋಡು. ಹಿಂಗೆ ಇದ್ಬಿಟ್ಟಿದ್ರೆ ಚೆನ್ನಾಗಿರೋದು, ಬಟ್ ಹಿಂಗಿಲ್ವೇ ರೋಡು. ಅಣ್ಣ ಸುಮ್ಮನೆ ಸೈಡ್ ಬಿಟ್ಬಿಡು, ನಾನು ಓವರ್ಟೇಕ್ ಮಾಡೋಂಗಿಲ್ಲ. 5000 RPM ಮೇಲೆ ಹೊಡೆಯಲ್ಲ ನಾನು. ನೋಡ ಮತ್ತೆ ಕಾಂಪಿಟೇಷನ್ ಕೊಡೋದ, ಏನು ಮಾಡೋಕ್ಕಾಗಲ್ಲ ಬಸ್.
ಅಷ್ಟು ದೂರದಿಂದ ಹಾಂ ಕೇಳಿಸಿಲ್ಲ,
ಲೆಫ್ಟಲ್ಲಿ ಹೋಗ್ರಿ, ಯಾಕೆ ಲೆಫ್ಟಲ್ಲಿ ಹೋಗ್ತೀರಾ?
ಅಷ್ಟು ದೂರದಿಂದ ಸ್ಟ್ರೈಟ್ ರೋಡ್ ಇತ್ತು, ಆನ್ ಆಗಿಲ್ಲ, ಈಗ ಆನ್ ಆಯಿತು. ಬಾಯ್ಸ್, ನನ್ನ ಗೋಪ್ರೋ ಬ್ಯಾಟ್ರಿ ಡೆಡ್ ಆಗಿಬಿಟ್ಟಿದೆ. 40% ಇದ್ರೂ ಲೋ ಬ್ಯಾಟ್ರಿ ಅಂತ ತೋರಿಸಿ ಆಫ್ ಆಗ್ತಿದೆ. ಸೊ ಆದ ಕಾರಣದಿಂದ ನಾನು ರೆಕಾರ್ಡ್ ಮಾಡೋಕ್ಕಾಯ್ತಾ ಇಲ್ಲ ಬಾಯ್ಸ್. That's it boys. ತಂದಿದ್ದೆ ಒಂದು ಬ್ಯಾಟ್ರಿ, ಅದು ಕೂಡ ಗಾನ್. ನಿಮಗೆ ಒಂದೊಂದು 10 ಸೆಕೆಂಡ್ಸ್ ಕ್ಲಿಪ್ ಬರುತ್ತೆ ಅಷ್ಟೇ. ಚುಮಾ ಚುಮಾ ಅನ್ನಿಸ್ತಾ ಇದೆಯಾ?
ಇದು ಆಗ್ತಲ್ವಾ?
ಆಗ್ತೈತೆ, ಒಂದೊಂದು 10 ಸೆಕೆಂಡ್ ಆಗತ್ತೆ ಅನ್ಸುತ್ತೆ ಅಷ್ಟೇ. ಗೋವಾ ಫೈನ್ 10,000 ಅಂತ ಹಾಕವ್ರೆ.
ಹೆಲ್ಮೆಟ್ ಕಂಪಲ್ಸರಿನಾ?
PUC pollution.
ಮತ್ತೆ Okay okay. ನಾವು ಇವಾಗ 1 ಇಯರ್ ಆಮೇಲೆ ಮಾಡ್ಬೇಕು ತಾನೆ?
The next day.
Okay boys, ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ನಿನ್ನೆ ನಮಗೊಂಥರ ಹೆಕ್ಟಿಕ್ ಡೇ ಆಗಿಬಿಡ್ತು. ಯಾಕಪ್ಪ ಅಂದರೆ ಫಸ್ಟ್ನೇದಾಗಿ ಫುಲ್ ಸ್ಲೋ ಬಂದ್ವಲ್ವ, ಆ ರೀಸನಿಂದ. ಅದಾದಮೇಲೆ ಇಲ್ಲಿ ಗೋವಾ ಬಂದಮೇಲೆ ಒಂದು ಅರೌಂಡ್ 30 ಕಿಲೋಮೀಟರ್ಸ್ ಅಂತೂ, 30 ಅಲ್ಲ 50ನೇ ಅಂದ್ಕೊಳ್ಳಿ, ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಸೊ ನಾವು ಪಣಜಿ ಬಿಟ್ಬಿಟ್ಟು ಈ ಕಡೆ ಒಂದು 5 ಕಿಲೋಮೀಟರ್ಸ್ ಬರಬೇಕಿತ್ತು, ಅಲ್ಲಂತೂ ಫುಲ್ಲು ಟ್ರಾಫಿಕ್ ಇತ್ತು. ಬರೋವಷ್ಟೊತ್ತಿಗೆ 7 ಗಂಟೆ ಆಯಿತು ಬಸ್. ಕರೆಕ್ಟಾಗಿ 11 ಅವರ್ಸ್ ರೈಡ್ ಮಾಡಿರೋದು, ನಮಗೆ ಹಿಡಿದಿರೋದು 14 ಅವರ್ಸು. ಸೊ ಯಾರಾದರೂ ಬ್ರೇಕ್ ಇನ್ ಪೀರಿಯಡಲ್ಲಿ ಈ ಥರ ಲಾಂಗ್ ರೈಡ್ಸ್ ಮಾಡಬೇಕು ಅಂತಿದ್ರೆ ಸ್ವಲ್ಪ ಯೋಚನೆ ಮಾಡಿ. ನಮಗೇನು ಅನಿಸಿಲ್ಲ, ಮಾಡ್ಬೋದು ಮಾಡಬಾರ್ದು ಅಂತ ಏನಿಲ್ಲ. ಸೊ ನಾವು ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ ಅಲ್ವಾ, ಟ್ರಾಫಿಕ್ ಗಿಫಿಕಲ್ಲೆಲ್ಲ ಬಂದು ಅಲ್ಲಿಂದ ಸುಸ್ತಾಗಿದ್ದು. ಫಸ್ಟ್ ಅಷ್ಟೊಂದು ಸುಸ್ತಾಗಿರಲಿಲ್ಲ. ಟ್ರಾಫಿಕ್ಕಿಗೆ ಯಾವಾಗ ಎಂಟ್ರಿ ಆದ್ವೋ, ಬೆಂಗಳೂರು ಟ್ರಾಫಿಕಲ್ಲಿ ಅನುಭವಿಸಿ ಗೊತ್ತಾಗಿರುತ್ತಲ್ಲ ಆಲ್ರೆಡಿ, ಅದಕ್ಕಿಂತ ಕಷ್ಟ ಅನಿಸ್ಬಿಡ್ತು ನಮಗೆ. ಯಾಕೆ ಅಂದರೆ ಫುಲ್ ಸ್ಲೋ ಬಂದು ಟೈಮೆಲ್ಲ ಹಿಡ್ದಿತ್ತು. ಅರೌಂಡ್ 12 ಅವರ್ಸು ರೈಡ್ ಮಾಡಿದ್ವಿ, ಅಂದರೆ ಬೈಕಲ್ಲಿ ಕೂತಿದ್ವಿ. 11 ಅವರ್ಸು ಟೋಟಲ್ ರೈಡ್ ಟೈಮ್ ಹಿಡ್ದಿರೋದು, ಆದರೆ 14 ಅವರ್ಸು ಆಗಿರೋದು, ಬ್ರೇಕೆಲ್ಲ ಸೇರಿಸಿ 14 ಅವರ್ಸ್ ಆಯಿತು. ಸೊ ಅದಾದಮೇಲೆ ರೂಮೆಲ್ಲ ಚೆಕ್ ಇನ್ ಮಾಡಿಬಿಟ್ಟು ಒಂದು ಸಲ ಹಿಂಗೆ ಸೂಪರ್ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಹೋಗಿ ಬಂದ್ವಿ. ಸೂಪರ್ ಮಾರ್ಕೆಟ್ಗೆ ಏನಕ್ಕಪ್ಪ ಅಂದರೆ, ಈ ಕಡೆ ತಿರುಗ್ರಿ, we are in service apartment. So ಖಾನ ಏನಾದರೂ ಮಾಡ್ಕೊಳ್ಳೋಣ ನಾವೇ ಅಂತ ಹೇಳ್ಬಿಟ್ಟು ಸೊ ಇಲ್ಲೇ ಇದಕ್ಕೆ ಹೋಗಿದ್ವಿ ಸೂಪರ್ ಮಾರ್ಕೆಟ್ಗೆ, ಏನಾದ್ರು ತರೋಣ ಅಂತೇಳಿ. ಸೊ ಅಲ್ಲೋಗಿ ಬ್ರೆಡ್ಡು, ಬಿಸ್ಕೆಟು, ಹಾಲು, ಟೀ ಮಾಡ್ಕೊಳಕ್ಕೆ ಎಲ್ಲ ತಂದುಬಿಟ್ಟು ಇವಾಗ ತಿಂಡಿ ತಿಂತಾಯಿದ್ವಿ ಗೋವಾದಲ್ಲಿ.
ನಮ್ಮ ಅರ್ಜುನಂದು 600 ಕಿಲೋಮೀಟರ್ಸ್ ಕಂಪ್ಲೀಟ್ ಆಯಿತು. ಸೊ ನಾಳೆ ಸರ್ವಿಸ್ಗೆ ಬಿಡಬೇಕು, ಇಲ್ಲೇ ಗೋವಾದಲ್ಲೇ ಸರ್ವಿಸ್ ಮಾಡಿಸ್ಬಿಡ್ತೀನಿ. ಯಾಕೆ ಅಂದರೆ ಸರ್ವಿಸ್ ಮಾಡಿಸಿಲ್ಲ ಅಂದರೆ ಏನಾಗ್ಬಿಡುತ್ತೆ, ಜಾಸ್ತಿ ಕಿಲೋಮೀಟ್ರ್ ಆಗಿಬಿಡುತ್ತೆ. 600 + 600 1200 ಪ್ಲಸ್ ಆಗಿಬಿಡುತ್ತೆ. ಸೊ ನನಗೆ ಫಸ್ಟ್ ಸರ್ವಿಸ್ ಮಾಡಿಸ್ಬಿಡೋಣ 700, 650, 700 ಕಿಲೋಮೀಟರ್ಗೆ ಅಂತ ಡಿಸೈಡ್ ಮಾಡ್ಕೊಂಡೇ ಬಂದಿದ್ದೆ. ಸೊ ಅಪಾಯಿಂಟ್ಮೆಂಟ್ ಕೂಡ ಬುಕ್ ಮಾಡಿದ್ದೀನಿ ನಾಳೆ ಇಲ್ಲೇ ಗೋವಾ KTM ಶೋರೂಮಲ್ಲಿ. ಇಲ್ಲಿಂದ ಒಂದು 10 ಕಿಲೋಮೀಟರ್ಸ್ ಐತೆ ಶೋರೂಮು. ಸೊ ಅಲ್ಲೋಗಿ ಏನೇನಾಗುತ್ತೆ ನೋಡಿಬಿಟ್ಟು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಆ್ಯಸ್ ಫಾರ್ that ಇಷ್ಟೇ ಅಪ್ಡೇಟು. ಸೊ ನಮ್ಮ ಸ್ಟೇ ನೋಡಿ ಹಿಂಗೈತೆ. ಏ ಕರೆಕ್ಷನ್ನು ಏನೋ ಮಾಡ್ತಾಯಿದೆಯಲ್ಲ ಮಾಡಿ ಸುಮ್ಮನೆ. ಸೊ ಹಿಂಗಿದೆ. ಇವಾಗ ನೆಕ್ಸ್ಟು ಇವತ್ತು ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ. ಬಿಸಿಲು ಮಾತ್ರ ಹೆವಿ ಹೊಡಿತೈತೆ. ಬೆಳಗ್ಗೆ ಸನ್ರೈಸ್ಗೆ ಹೋಗಿ ಬಂದ್ವಿ ಆಲ್ರೆಡಿ ಬೀಚ್ ಹತ್ರ. ನೋಡೋಣ ಮುಂದೆ ಏನೇನು ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ.